ಆ್ಯಸ್ ಪಾರ್ಲಿಮೆಂಟ್ ಸಂಸದ್ನಲ್ಲಿ ಫಸ್ಟ್ ಇಂಪ್ರೆಷನ್ನು ನಮಗೆ ಅನುಭವ ಆಗಿರೋದು ಅದೇ, like saying thanks to our voters, ಆ ಒಂದು ಅರ್ಹತೆ ಮತ್ತು ನಮ್ಮ ಕಾರ್ಯಕರ್ತರು ಮುಖಂಡರಿದಾರಲ್ಲ, KPCC, AICC, starting from that order ಒಂದು ಕೃತಜ್ಞತೆ, ಇಂಥ ಒಂದು ಪೊಸಿಷನ್ ಕೊಟ್ಟು ನಮ್ಮ ಕ್ಷೇತ್ರದ ಸಮಸ್ಯೆ, ರಾಜ್ಯದ ಸಮಸ್ಯೆ ಮತ್ತು ಜೊತೆಗೆ ನ್ಯಾಷನಲ್ ಇಶ್ಯೂಸ್ ಬಗ್ಗೆ ಮಾತಾಡಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದಾರಲ್ಲ, so that is one very good experience ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಎಲ್ಲ ವಿಚಾರಗಳು ಮಾತಾಡಿದ್ದೀವಲ್ರಿ ಸಂಸದ್ನಲ್ಲಿ, ಬೆಣ್ಣೆ ದೋಸೆಯಿಂದ ಹಿಡಿದು GI tag for ಬೆಣ್ಣೆ ದೋಸೆಯಿಂದ ಹಿಡಿದು ನಮ್ಮ upgradation of state highway to national highway ಇರ್ಬೋದು, ಆಮೇಲೆ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಗ್ಗೆ, ಆಮೇಲೆ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕರ್ನಾಟಕಕ್ಕೆ ಅನುದಾನ ಕೊಟ್ಟಿರೋದು, ಬಜೆಟ್ ಅಲೋಕೇಶನ್ ಕಡಿಮೆ ಆಗಿರೋ ವಿಷಯದ ಬಗ್ಗೆ ಕೂಡ ಮಾತಾಡಿದ್ದೀವಿ.
ಭದ್ರಾ ಮೇಲ್ದಂಡೆ, ಹೆಲ್ತ್ ಬಗ್ಗೆ,
ಆಮೇಲೆ ಓಕೆ ಹೆಲ್ತ್ ಇಶ್ಯೂಸ್ ಬಗ್ಗೆ, ಆ್ಯಂಡ್ then locally ನಮ್ಮ ರೈತರನ್ನು ಮೀಟ್ ಮಾಡ್ತಾ ಇದ್ದೀವಿ, ಮಹಿಳೆಯರನ್ನು ಹೋಗಿ ಮೀಟ್ ಮಾಡಿದಾಗ ಎಲ್ಲರೂ ಕೇಳೋದದೇ, ಒಂದು small scale industry, garment industry ಏನಾದರೂ ಮಾಡಿಕೊಡ್ರಿ, so that we start earning our livelihood ಅಂತ. ಸೊ ಅದ್ರ ಬಗ್ಗೆ ಈಗ ಮಾತಾಡ್ತಾ ಇದ್ದೀವಿ ಈಗಾಗಲೇ. ಸೊ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಥವಾ ಗಾರ್ಮೆಂಟ್ ಫ್ಯಾಕ್ಟ್ರಿಗಳನ್ನ ತರೋಣ ಅಂತ. ಆಮೇಲೆ ಸಿಟಿನಲ್ಲಿರೋ ಸಮಸ್ಯೆಗಳು ಜಾಸ್ತಿ ಇದ್ದಾವೆ,
ಕಾರ್ಪೊರೇಷನ್
ಪಾರ್ಲಿಮೆಂಟ್ನಾಗ 5 ಸರಿ MP ಆದ್ರೆ ಯಾರು ಮಾತಾಡಿಲ್ಲ ನಮ್ಮ ಕ್ಷೇತ್ರದ ಬಗ್ಗೆ.
ಕಾರ್ಪೊರೇಷನ್ ಲಿಮಿಟ್ ಅದು.
ಇವತ್ತು ನಮ್ಗೆ ಹೆಮ್ಮೆ ಆಗುತ್ತೆ.
ಅವ್ರು ಹೇಳಿ, ಅವ್ರು ಹೇಳಿ.
ಯಾಕಪ್ಪ ಅಂದ್ರೆ ಅರ್ಧರ್ಪಿತವಾಗಿ.
BJP ಅಭಿನಂದನೆ ಸಲ್ಲಿಸ್ಯಾರ, ಅಷ್ಟು ಚೆನ್ನಾಗಿ ಮಾತಾಡ್ಯಾರ ಅಂತ. BJP ಬಂದು ಅಭಿನಂದನೆ ಸಲ್ಲಿಸಿದಾರೆ.